ಪತ್ರಿಕಾಗೋಷ್ಠಿಗ ವಿಚಾರಗಳೇನಂದ್ರೆ, ಕಾಂಗ್ರೆಸ್ ಪಕ್ಷ ಒಂಬತ್ತು ತಿಂಗಳ ಆಡಳಿತ ಅವಧಿಯಲ್ಲಿ ಎಷ್ಟು ದುರಾಡಳಿತ ನಡೆಸಿದೆ ಅನ್ನೋದಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಅದ್ರ ಜೊತೆಗೆ ಮೊನ್ನೆ ಶಿವರಾಜ್ ತಂಗಡಗಿಯವರು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಕಪಾಳ ಮೋಕ್ಷ ಮಾಡ್ಬೇಕಂತ ನೀವು ಹೇಳಿದ್ದನ್ನು ನಮ್ಮ ಪಕ್ಷ ಬಲವಾಗಿ ಖಂಡಿಸ್ತದೆ. ಯಾಕಂದ್ರೆ ಈ ದೇಶದ ಯಾವ ಪಕ್ಷಕ್ಕೆ ಸೀಮಿತವಾಗಿರಂಗಿಲ್ಲ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿಯನ್ನು ಒಪ್ಪಿಕೊಂಡಂಥವರಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಯಾಗಿ ಶಿವರಾಜ್ ತಂಗಡಗಿಯವರು ಕಪಾಳ ಮೋಕ್ಷಣ ಭಾಳ ಅಕ್ಷಮ್ಯ ಅಪರಾಧ ಅಂತ ನಾವು ಖಂಡಿಸ್ತೀವಿ.
ಹೇಳಮ್ಮ. ಹೌದು ಹೌದು. ಎಲ್ಲಿ? ಹಾಂ ಹಾಂ, ಆಯ್ತು, ಚೆನ್ನಪ್ಪಣ್ಣ ಅಂತ ಹೇಳು.
ಅದನ್ನು ತಿದ್ದಿಕೊಳ್ಬೇಕು ಮತ್ತು ಅವ್ರು ಕ್ಷಮೆಯಾಚನೆ ಮಾಡ್ಬೇಕಂತ ಈ ಪತ್ರಿಕಾಗೋಷ್ಠಿಯಿಂದ ವಿನಂತಿ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ಒಂಬತ್ತು ತಿಂಗಳ ಆಡಳಿತ ಅವಧಿಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಭಾಳ ಹದಗೆಟ್ಟಿದೆ. ಆನಂತರ ಬೆಂಗಳೂರಿನ ಸೈಬರ್ ಸೈಬರ್ ಅಪರಾಧಗಳ ಸಂಖ್ಯೆ ಹೆಚ್ಚಾಗಿದ್ದು, ಎನ್ ಸಿ ಆರ್ ಪಿ ವರದಿಯಂತೆ ರಾಜ್ಯದಲ್ಲಿ ಆರ್ಥಿಕ ಅಪರಾಧಿಗಳ ಸಂಖ್ಯೆ ಒಂದು ಲಕ್ಷ ಎಂಬತ್ತು ಸಾವಿರ ಏಳ್ನೂರ ನಲವತ್ತೆರಡಕ್ಕೆ ಏರಿದೆ ಈ ಒಂಬತ್ತು ತಿಂಗಳಲ್ಲಿ. ಮಕ್ಕಳು ಮತ್ತು ಹಿರಿಯ ನಾಗರಿಕರ ಮೇಲಿನ ಅಪರಾಧಗಳು ಕೂಡ ಗಮನಾರ್ಹ ಏರಿಕೆಯಾಗಿದೆ. ಕಾಂಗ್ರೆಸ್ ಸರ ಹಿರಿ ಕಾಂಗ್ರೆಸ್ ಸರ್ಕಾರ ಹಿರಿಯ ನಾಗರಿಕರನ್ನು ರಕ್ಷಣೆ ಮಾಡುವಲ್ಲಿ ವಿಫಲವಾಗಿದೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಮ ಬೆಳಗಾವಿಯಲ್ಲಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ ಪ್ರಕರಣ ರಾಜ್ಯದಲ್ಲಿ ಮಹಿಳೆಯರ ಸುರಕ್ಷತೆಯ ಬಗ್ಗೆ ಭೀತಿ ಮೂಡಿಸತಕ್ಕಂಥ ವಾತಾವರಣ ಎಲ್ಲ ಕಡೆ ನಡೆದಿದೆ. ಮತ್ತು ಹಾವೇರಿ ಜಿಲ್ಲೆಯಲ್ಲಿ ಮಹಿಳೆ ಮೇಲೆ ಮತ್ತೊಂದು ಸಾಮೂಹಿಕ ಅತ್ಯಾಚಾರ ಕೂಡ ನಡೆದಿದೆ. ಕರ್ನಾಟಕ ಕಾಂಗ್ರೆಸ್ಸಲ್ಲಿ ಮತ್ತು ದೇಶದ್ರೋಹಿಗಳಿಗೆ ರತ್ನಗಂಬಳಾಗಿ ಸ್ವಾಗತ ಮಾಡತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂವಿಧಾನ ಕುರಿತ ಕುರಿತಾದ ಸಂವಾದ ಸಂವಾದಕ್ಕೆ ಪ್ರತ್ಯೇಕವಾದವನ್ನು ಬೆಂಬಲಿಸುವವರನ್ನು ಕೂಡ ಆಹ್ವಾನಿಸ್ ಆಹ್ವಾನ ಮಾಡುತ್ತದೆ. ನೋಡಿರಿ, ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ವಿಧಾನಸೌಧದಲ್ಲಿ ಕಾಂಗ್ರೆಸ್ಸಿನ ನಾ ಯಾರು ನಾಸೀರ್ ಅಹ್ಮದ್ ಅವರು ಏನು ಮಾಡಿದ್ರು ಅಂತ ನಿಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ಹೇಳೋದಿಲ್ಲ. ನಮ್ಮ ಮತ್ತು ರಾಜ್ಯದ ಉಗ್ರರ ತಾಣವಾಗಿದೆ ಕರ್ನಾಟಕ. ಸಾಮಾಜಿಕ ಜಾಲತಾಣದಲ್ಲಿ ಕಾಂಗ್ರೆಸ್ನವ್ರ ವಿರುದ್ಧ ಏನಾದರೂ ಪೋಸ್ಟ್ ಮಾಡಿದರೆ ಅಂಥವ್ರ ಮೇಲೆ ಕೇಸ್ ಹಾಕ್ತಾರೆ, ಅವ್ರ ಮೇಲೆ ಗುಂಡಾ ಕೇಸ್ ಹಾಕ್ತಕ್ಕಂಥ ಕೆಲಸ ಸರ್ಕಾರ ನಿರಂತರವಾಗಿ ಮಾಡ್ತಾ ಇದೆ.
ಫೋನ್ ಹಚ್ಚ ಫೋನ್ ಹಚ್ಚ ನಾನು ಬಸ್ ಸ್ಟ್ಯಾಂಡಿಗೆ.
ಅದಕ್ಕೆ ದಯವಿಟ್ಟು ಈ ಕಾಂಗ್ರೆಸ್ನ ದುಷ್ಟ ಆಡಳಿತದ ಬಗ್ಗೆ ನಾವು ತೀವ್ರವಾಗಿ ನಮ್ಮ ಪಕ್ಷ ಖಂಡಿಸಲಿಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಕರೆದು.
ಬರೋದಾಗ ಹಂಗೆ ಕರ್ಕೊಂಡು ಹೋಗ್ತೀನಿ ನಾ ಹೇಳ.
ಜೆ ಡಿ ಎಸ್ ಜೊತೆ ಮೈತ್ರಿ ಆಗ್ಯದ, ಬಟ್ ಜಿಲ್ಲೆನಲ್ಲಿ ಇದುವರೆಗೂ ನಮ್ಗೆ ಯಾರೂ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತೇಳಿ J D S M L A ಹೇಳಕತ್ತಾನ, ಶರಣಗೌಡ ಹೇಳಿದ್ದಾರೆ. ಮತ್ತು ಈ ಕಡೆನೂ ಜೆ ಡಿ ಎಸ್ನವ್ರು ಯಾರೂ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇನ್ನೂವರೆಗೂ ಕಾ ಸಮನ್ವಯ ಆಗಿಲ್ವಾ?
ಇನ್ನೊಂದು ಸಮನ್ವಯ ಭೇಟಿ ಅಂದ್ರೆ ಅವ್ರ ಪಕ್ಷದ ಮುಖಂಡರುಗಳು ಕರೆಸಿ ಮಾತಾಡ್ತಾರೆ. ಅವರು ಈಗಾಗಲೇ ಅವ್ರಿಗೆ ಮೂರು ಟಿಕೆಟ್ ಕೊಟ್ಟಾರ, ಅವರು ಸ್ವಲ್ಪ ಎಲ್ಲ ಅನೌನ್ಸ್ ಆಗಿದೆ. ಆದಷ್ಟು ಬೇಗನೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಹೈಕಮಾಂಡ್ ಮಾಡ್ತಾರೆ.
ಜೆ ಡಿ ಎಸ್ ಏನು ಕ್ಯಾಂಡಿಡೇಟ್ ಇದಾವಲ್ಲ, ಅಲ್ಲಿ ಮಾತ್ರ ಒಂದಿಷ್ಟು ಕೋಯಲೇಷನ್ ಆಗಿದೆ, ಇಲ್ಲಿ ಇನ್ನು ಉಳ್ಕಿದ ಇಪ್ಪತ್ತೈದು ಕ್ಷೇತ್ರದಾಗ ಆಗಿಲ್ಲ ಅಂತ ಅವರೇ ಹೇಳ್ತಾಯಿದ್ರು.
ಮಾಡ್ತಾರೆ, ಸ್ವಲ್ಪ ತಳ ಮಾಡ್ತಾರೆ ಮತ್ತು ಈಗ ಇನ್ನೂ ಟೈಮ್ ಇದೆ, ಮತ್ತೆ ಸರಿ ಮಾಡ್ತಾರೆ.
ಅಲ್ಲ, ಟೈಮ್ ಭಾಳ ಆದಂತನ ಹೆಂಗೆ? ಹಾಂ.
ಎರಡನೇ ಹಂತದಲ್ಲಿ ಮತ್ತೆ.
ಗೊಂದಲ ಇತ್ತು, ಅವಾಗ ಹಾಕ್ತಾರೆ.
ಒಂದು ಹಂತ ಮುಗಿಯತನ ನಿಶ್ಚಿಂತೆ.
ಅಲ್ಲಲ್ಲ, ಆದಷ್ಟು ಜಲ್ದಿನೇ ಅದಕ್ಕೆ.
ಪರಿ ಪ ಫಲ ಪರಿಣಾಮಕಾರಿ ಆಗ್ತದೆ.
ನೋಡ್ರಿ, ನೀವು ಈಗ ಮ್ಯಾಗ ಮುಖಂಡ್ರು ಹೇಳಿದ್ರೆ ಈಗ ನಮ್ಮ ಪಕ್ಷ ಏನು ತೀರ್ಮಾನ ಕೊಡುತ್ತೆ ಅದಕ್ಕೆ ನಾವು ಬದ್ಧರಿರ್ಬೇಕು.
ಹಂಗಲ್ಲ, ಇಲ್ಲಿ ರಾಯಚೂರು ಮತ್ತು ಗುಲ್ಬರ್ಗ ಲೋಕಸಭೆಗೆ ಸಂಬಂಧಪಟ್ಟಂಗೆ ಜೆ ಡಿ ಎಸ್ ಮೈತ್ರಿ ನಿಮಗೂ ಹೆಲ್ಪ್ ಆಗುತ್ತಾ ಹೆಂಗೆ?
ಒಪ್ಪಿಕೊಂಡೆ. ಈಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದು ಈಗ ನಮಗೆ ಇಲ್ಲಿ ಈ ನಿಮ್ಮ ನಿಮ್ಮ ಇಲ್ಲಿ ಮಾನ್ವಿಯಲ್ಲಿ ಮಾನ್ವಿಯಲ್ಲಿ ಮತ್ತು ದೇವದುರ್ಗದಲ್ಲಿ ಇಬ್ಬರು J D S M L ಎಗಳು ಇದ್ದಾರೆ.
ದೇವದುರ್ಗದಾಗ
ಅವ್ರಿಗೆ ಡಿಫಿಟೆಡ್ ಎಮ್ ಎಲ್ ಎ ಇದ್ದಾರೆ. ಹೋದ್ಸಲ ಎಮ್ ಎಲ್ ಎ ಮಾನ್ವಿಯಲ್ಲಿ, ಈಗ ಅಲ್ಲಿ ಸೋತಾರೆ. ಈಗ ಒಬ್ಬರು ದೇವದುರ್ಗದವರು ಇದ್ದಾರೆ.
ಅಲ್ಲ, ಕಾಂಗ್ರೆಸ್ ಅವರು ಇದ್ದಾರೆ ಮಾನ್ವಿಯಲ್ಲಿ ಈಗ.
ನಮಗೆ ಒಳ್ಳೆಯ ಹಾರ್ಟ್ಲಿ ಸಪೋರ್ಟ್ ಮಾಡಿದ್ದಾರೆ.
ಅವ್ರು ಜೆ ಡಿ ಎಸ್ನವರು ಡೆಡ್ ಅಗ್ನೆಸ್ಟ್ ಇದಾರಲ್ಲ ಶಿವನಗೌಡಗೆ,
ಅವ್ರ ಅಭ್ಯರ್ಥಿ ಆಗಿಲ್ಲಲ್ಲ, ಅವ್ರ ಅಭ್ಯರ್ಥಿ ಆದ್ರೆ ಜಾಗ.
ಬಟ್ ಅದು ಹಂಗೇನು ಸಂಬಂಧ ಇಲ್ಲ.
ಎಂ ಪಿ ಕ್ಯಾಂಡಿಡೇಟ್ ಮೇಲೆ ಹೋಗುತ್ತೆ.
ಅದು ಮೇ ಅಲ್ಲ, ಹೈಕಮಾಂಡ್ ತೀರ್ಮಾನ ಮಾಡಿದಾಗ ನಾವೆಲ್ಲರೂ ಒಪ್ಪಬೇಕಾದ್ರೆ ಶಿವನಗೌಡ ಶೆಟ್ಟಿಗೆ ಇರ್ತಾನೆ, ಎಚ್ ಸಿ ಪಾಟೀಲ್ ಶೆಟ್ಟಿಗೆ ಇರ್ತಾನೆ ಅಂತ ಯಾಕೆ ಬರಲ್ಲ.
ಉಪಚುನಾವಣೆ ಘೋಷಣೆ ಆಗ್ಯದಲ್ಲ, ಈಗ ಅಭ್ಯರ್ಥಿನೂ ಘೋಷಣೆ ಆಗಿದೆ.
ಹಾಗೆ
ಅಲ್ಲಿ ನಿಮ್ಮ ಪಕ್ಷದಿಂದ ಈ ಸಾರಿ ಯಾವ ಗೆಲ್ಲೋ ಸಾಧ್ಯತೆ ಐತಾ ಇಲ್ಲ?
ನೂರಕ್ಕೆ ನೂರು ಗೆಲ್ತೀವಿ ಅಂತ ಭರವಸೆ ಇದೆ.
ಅಲ್ಲ, ಬರೀ ಹೇಳೋದಲ್ಲ, ಈಗ ಅನುಕಂಪ ಇದೆ ಅವರಿಗೆ.
ಅಲ್ಲಲ್ಲ, ಯಾಕೆ ಹೇಳ ಇಲ್ಲ, ಯಾಕೆ ಯಾಕೆ ಹೇಳ್ತೀನಿ ಅಂತ ಕೇಳ್ರೆ, ಈಗಾಗಲೇ ನಾವು ಒಂದು ಸುತ್ತು ಕ್ಷೇತ್ರಾದ್ಯಂತ ಓಡ್ ಓಡಾಡಿದಂಥ ಕೆಲಸ ಮಾಡಿದ್ವಿ. ಆಲ್ಮೋಸ್ಟ್ ಎಂಟು ಜಿಲ್ಲಾ ಪಂಚಾಯತಿಗಳಲ್ಲಿ ಸಭೆಗಳನ್ನು ಮಾಡಿದ್ವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ರಾಜುಗೌಡರ ಬಗ್ಗೆ ಒಳ್ಳೆ ಕೆಲಸಗಾರನ, ಒಳ್ಳೇದು ಮಾಡಿದಾನ ಅಂತ ಜನದಲ್ಲಿ ಈಗಾಗಲೇ ಒಂಬತ್ತು ತಿಂಗಳದಾಗ ಅವ್ರಿಗೆ ಮನವರಿಕೆ ಆಗಿದೆ. ಜೊತೆಗೆ ಮೋದಿಯವರ ವರ್ಚಸ್ಸಿದೆ. ಮೋದಿ ಮತ್ತು ನಮ್ಮದು ಲೋಕಸಭಾ ಮತ್ತು ಎಮ್ ಎಲ್ ಎ ಎಲೆಕ್ಷನ್ ಒಂದೇ ಕಡೆ ಬಂದ ಮೇಲೆ ನಮ್ಗೆ ಇನ್ನೂ ಒಂದು ಸ್ವಲ್ಪ ಒಳ್ಳೆಯ ವಾತಾವರಣ ಇದೆ. ಅದ್ರ ಜೊತೆಗೆ ಈಗಿದ್ದಂಥ ನಮ್ಮ ಎದುರು ಎದುರಾಳಿ ಅವ್ರೇನು ಹೇಳ್ತಾರೆ, ನಮ್ಮಪ್ಪ ಸತ್ತನ ಅಂತ ಅನುಕಂಪ ಒಂದು ಬಿಟ್ರೆ ಬೇರೆ ಏನಿಲ್ಲ ಅವ್ರ ಬಳಿ ಆಸ್ತಿ. ಇವನು ನಾಲ್ಕು ಸಾವಿರ ಮತಗಳಂತಂದ್ರೆ ಗುಲ್ ಜಿಲ್ಲಾ ಪಂಚಾಯತ್ ಒಳಗೆ ನಮ್ಮ ಬಸವರಾಜ್ ತಾವರ್ಮಠ ಸೋಲಿಸಿದ್ರು. ಇವನು ಹೋದ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಾಲ್ಕು ಸಾವಿರ ಓಟಿನ ಅಂತರದಿಂದ ಸೋಲಿಸಿದ್ರು. ನೀವು ಅದನ್ನು ವಿಚಾರ ಮಾಡಬೇಕು. ಮತ್ತು ಇದು ಯಾವಾಗ ಅವರಪ್ಪರ ಎಮ್ ಎಮ್ ಎಲ್ ಎ ಇದ್ದಂಥ ಸಂದರ್ಭ ಇದು. ನಮಗಿಲ್ಲಿ ಕ್ಯಾಂಡಿಡೇಟ್ ಇಂಪಾರ್ಟೆಂಟ್ ಅಲ್ಲ, ರಾಜೀವ್ ಗೌಡ್ರ ಡೆವಲಪ್ಮೆಂಟ್, ಅವರು ಒಳ್ಳೆ ಡೆವಲಪ್ಮೆಂಟ್ ಮಾಡಿದಾನೆ. ಜನ ಏನಾಗಿತ್ತು ಅಂತಂದ್ರೆ ಹೋದ ಸಲ ಏನೇನಾಯಿತು ಅನ್ನೋದು ರಾಜ್ಯದಲ್ಲಿ ಬಸವರಾಜ್ ಮುತ್ಯಾಲ ಕ್ಯಾಂಡಿಡೇಟ್ ನಾಲ್ಕು ಸಾವಿರ ಹುಣಸಿ ಮತಕ್ಷೇತ್ರ.
ಜೆಡ್ ಪಿ ಇವ್ರ ಎದುರಿಗೆ ನಿಂತಿದ್ರ ನೀವು ನಾಲ್ಕು ಸಾವಿರ ಲೀಡ್ನಾಗ ಗೆದ್ದು. ಹಾಂ, ಆಮೇಲೆ ಅನುಕಂಪ ಒಂದು, ಇನ್ನೊಂದು ಇದು ಏನು ಕ್ಷೇತ್ರದಲ್ಲಿ ಲಾಸ್ಟ್ ಟೈಮ್ ಅವರು ಕೆಲವೊಂದು ತಪ್ಪುಗಳು ಮಾಡಿದಾರಂತೆ ಅವ್ರ ಕಾರ್ಯಕರ್ತರು ಹೇಳ್ತಾಯಿದ್ರು.
ಹಿಂಗಾಗಿ
ಕೆಲವು ಸಮಾಜದವ್ರನ್ನ, ಕೆಲವು ಸಮುದಾಯದವ್ರನ್ನ ಉದ್ದೇಶಪೂರ್ವಕವಾಗಿ ಅವ್ರನ್ನ ಮೂಲೆಗುಂಪು ಮಾಡಿದ್ದು, ಇನ್ನೂ ಕೆಲವು ಕಾರಣಗಳು ರಾಜೇಗೌಡರ ಸೋಲಿಗೆ ಕಾರಣ ಅಂತ ಅಲ್ಲಿ ಅವರು ಹೇಳ್ತಾಯಿದ್ರು. ಅಂಥ ತಪ್ಪುಗಳನ್ನೇನು ಸರಿ ಮಾಡ್ಕೊಳ್ಳೋ ಕೆಲಸ ಏನು ರಾಜೇಗೌಡರು ಮಾಡ್ಯಾರ ಇಲ್ಲ ಮತ್ತು ಅದೇ ತಪ್ಪು ಮಾಡ್ತಾರೆ?
ರಾಜೀವ್ ಗೌಡ್ರು ಈಗ ಇಲ್ಲ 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 ಈಗ ರಾಜೀವ್ ಗೌಡ್ರ ಕ್ಷೇತ್ರಾದ್ಯಂತ ಅವ್ನಿಗೆ ಯಾಕೆ ನಾ ಇಷ್ಟೆಲ್ಲ ಕೆಲಸ ಮಾಡಿದ ಮೇಲೆ ನಾನು ಇಪ್ಪತ್ತೈದು ಸಾವಿರನಾಗ ಸೋತೀನಿ ಅಂತ ಅವ್ನಿಗೆ ಮನವರಿಕೆ ಆಗಿದೆ. ಎಂಟು ತಿಂಗಳು ಒಂಬತ್ತು ತಿಂಗಳು ಪಾಪ ಅವ್ರಿಗೆ ಭಾಳ ಕಷ್ಟನೂ ಅನುಭವಿಸ್ಯಾರ. ನನಗೆ ಅವನು ನಾನು ಇಷ್ಟು ಓಟ್, ನಾನು ಏನು ಕೆಲಸ ಮಾಡಲಾರ್ದ ಜನ ಗೆಲ್ಸ್ಯಾರ, ಇಷ್ಟೆಲ್ಲ ಕೆಲಸ ಮಾಡಿದ ಮೇಲೆ ನಿಮ್ಗೆ ಹೇಳ್ಬೇಕಂದ್ರೆ ಎರಡುನೂರ ಐವತ್ತು ಕೋಟಿ ರೂಪಾಯಿ ನೀವು ಖರ್ಚು ಮಾಡಿ ಸುರಪುರಕ್ಕೆ ನೀರು ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ರು. ನಿಮಗೆ ಇವತ್ತು ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಗುಂಡಲಗೇರಿ ವೀರಾಪುರ ಏತ ನೀರಾವರಿ ಕೆಲಸ ಕೆಲಸ ನಡೀತಾ ಇದೆ. ದೇವರಕಲ್ ಲಿಫ್ಟ್ ಇರಿಗೇಷನ್ ಮಾಡಿಸಿದ್ರು. ನಿಮಗೆ ನೀವು ಪ್ರಧಾನಮಂತ್ರಿ ಬಂದಂಥ ಸಂದರ್ಭದಲ್ಲಿ ಈಗ ಕೆಲಸ ನಡೆದಿದೆ. ಈಗ ನಾವೇನಂದ್ರೆ ಸಾವಿರ ಹನ್ನೆರಡು ಸ ಹನ್ನೆರಡು ನೂರು ಕೋಟಿ ಕೆಲಸ ಈಗ ನೀವು ನೀವು ಆ ಕಡೆ ಒಂದು ಸಲ ಬಂದು ನೋಡಿದ್ರೆ ಎಷ್ಟು ಫಾರ್ ಫುಟೆಡ್ ವರ್ಕ್ ನಡೆದ, ಇವೆಲ್ಲ ನಮ್ಮ ಕಣ್ಣು ಮುಂದಿದೆ. ಇಷ್ಟು ಡೆವಲಪ್ಮೆಂಟ್ ವರ್ಕ್ ಯಾರೂ ಮಾಡಿಲ್ಲ. ಬಟ್ ನೀವು ಅಂದಂಗೆ ಸ್ವಲ್ಪ ಅದು ಅಪಪ್ರಚಾರ ಮಾಡಿದರು, ಅವ್ರೊಂದು ಕಡೆಗಣಿಸ್ಯಾರ, ಇವ್ರನ್ನ ಕಡೆಗಣಿಸ್ಯಾರ, ತಪ್ಪಾಗಿದೆ ಅಂತ ಅವ್ರಿಗೂ ಮನವರಿಕೆ ಇದೆ. ಈಗ ಅವ್ರ ಬಳಿ ಎಲ್ಲ ಜನಸಾಮಾನ್ಯರ ಬಳಿ ಹೋಗಿ ಅವ್ನ ತಪ್ಪನ್ನು ತಿದ್ಕೊಂಡು ಓಟ್ ಹಾಕ್ಬೇಕಂತ ಬರ್ತಾರೆ.
ಅಲ್ಲ, ಅಲ್ಲಿ ಹೇಳಿದಂಥ ಕಾರ್ಯಕರ್ತರು ಹೇಳಿದ ಮಾತು, ಕೆಲವು ಕುರುಬ ಸಮುದಾಯದವ್ರನ್ನ ಲಿಂಗಾಯತ್ ಸಮುದಾಯದವ್ರನ್ನ ಬೇಕಂತಲೇ ರಾಜೇಗೌಡ ಅಲ್ಲಿ ಲಾಸ್ಟ್ ಟೈಮ್ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಅವ್ರು ಪಾಠ ಕಲಿಸ್ಯಾರ ಅಂತ ಹೇಳ್ತಾರೆ.
ಇಲ್ಲ ಕರೆಕ್ಟ್. ನೀವು ನೀವು ನೋಡ್ರಿ, ಒಂದು ಮಾತು ಹೇಳ್ತೀನಿ, ಲಿಂಗಾಯತ್ ಸಮುದಾಯದವ್ರನ್ನು ಯಾವುದೋ ಒಂದು ಸಣ್ಣ ವಿಷಯದಾಗ ಮಾತ್ರ ಅಂತ ಅದು ಇರ್ಬೋದು. ಯಾವ ಸಮುದಾಯದವ್ರಿಗೂ ಕೊಟ್ಟಿಲ್ಲ. ರಾಜೇಗೌಡರು ಬಂದಮೇಲೆ ಎರಡು ಸಾವಿರ ನಾಲ್ಕು ಸ ಎರಡು ಸಾವಿರ ನಾಲ್ಕರಲ್ಲಿ ರಾಜೇಗೌಡರು ಎಮ್ ಎಲ್ ಎ ಆದಮೇಲೆ ಕುರುಬರು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಯಾರ, ಲಿಂಗಾಯತರು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಯಾರ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗ್ಯಾರ, ಒಳ್ಳೆ ಒಳ್ಳೆ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ. ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡ್ಯಾರ, ಮಾಡಿಲ್ಲ ಅಂತ ನಾನು ಹೇಳಂಗಿಲ್ಲ. ಆ ತಪ್ಪುಗಳನ್ನು ತಿದ್ದಿಕೊಂಡು ನಾನು ಕೆಲಸ ಮಾಡ್ತೇನೆ ಅಂತ ಈಗಾಗಲೇ
ಅಂದ್ರೆ ಗೆಲ್ಲೋ ಸಹ ಗೆಲ್ ಗ್ಯಾರಂಟಿನ ಗೆಲುವು ಗ್ಯಾರಂಟಿ ಅದು.
ನನಗೆ ಭರವಸೆ, ನೂರಕ್ಕೆ ನೂರು ಭರವಸೆ ಇದೆ, ಇವ್ರಿಗೆ ಗೆದ್ದಿದ್ದಾರೆ ಅಂತ ಭರವಸೆ ಇದೆ. ಈಗಾಗಲೇ ನಾವು ಒಂದು ಸುತ್ತಿನ ವಾತಾವರಣ ಮಾತ್ರ ಚೆನ್ನಾಗಿದೆ. ಅಂದ್ರೆ ನಮ್ಮಲ್ಲೆಲ್ಲ ಕಾರ್ಯಕರ್ತರ ಪಡೆ ಅದ, ವರ್ಕರ್ಸ್ ಅರ, ಲೀಡರ್ಸ್ ಅರ. ಹಿಂಗಾಗಿ ಯಾರು ರಾಜೇಗೌಡ ಮತ್ತು ಈ ಒಂಬತ್ತು ತಿಂಗಳು ಕಾಂಗ್ರೆಸ್ ಒಂಬತ್ತು ತಿಂಗಳು ಅಧಿಕಾರ ಬಂದಮೇಲೆ ಏನೇ ಕೆಲಸ ಮಾಡಿಲ್ಲ ಅವರು. ಅವನ ಹೆಸರು ನಿಮ್ಗೆ ಹೋದ ಸಲ ಗೊತ್ತು, ಸುಳ್ಳು ಗ್ಯಾರಂಟಿಗಳನ್ನು ಹೇಳಿದ್ದಾರೆ. ಇವೆಲ್ಲ ನಮ್ಮ ಕಣ್ಣು ಮುಂದಿದೆ. ಸ್ವಲ್ಪ ಅನುಕೂಲಕರ.
ಅಲ್ಲ, ಈಗ ನೀವು ಕಾರ್ಯಕರ್ತರಾಗಿ ಮುಖಂಡರಾಗಿ ಸುರ್ಪುರ್ ತಾಲೂಕಿನವರಾಗಿ ತಿರುಗಾಡ್ತಿರಲ್ಲ, ಅಲ್ಲೇನಾದರೂ ಅನುಕಂಪ ಏನಾದರೂ ಕಾಣಿಸ್ತಾ ಇತ್ತು?
ನನಗೇನು ನಮ್ಮಲ್ಲೇ ಅನುಕಂಪನ ಪ್ರಶ್ನೆನೇ ಬರಂಗಿಲ್ಲ. ಯಾಕಂತ ಕೇಳ್ತಾರೆ, ತಂದೆ ಸತ್ತನಂತ ಯಾರ್ದಾದ್ರೂ ಇರ್ತದೆ, ನಾನು ಇರಂಗಿಲ್ಲ ಅಂತ ನಾನು ಹೇಳಂಗಿಲ್ಲ. ಅವ್ರ ಬಗ್ಗೆ ಮಾತಾಡೋದು ನಾವು ತಪ್ಪು. ಬಟ್ ನಮ್ದು ಎದುರಿಗೆ ಡೆವಲಪ್ಮೆಂಟ್ ಕೆಲಸ ಮಾಡೋಬೇಕಲ್ಲ, ಅನುಕಂಪ ಮಾಡಿ ಏನು ಮಾಡ್ತಾರೆ?